Hi guys, welcome to Sandhya Sandeep vlogs. ಎಲ್ಲರೂ ಹೆಂಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ. ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೊತ ಈ ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ವಿಡಿಯೋನ ನೋಡ್ತಾ ಇದ್ದೀರಾ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಇವತ್ತಿನ ಸ್ಪೆಷಲ್ ಏನು ಅಂತನಾ, ಸಿಂಪಲ್ಲಾಗಿ ಏನಾದ್ರು ಮಾಡ್ಕೊಳ್ಳೋಣ ಅಂತ ಈರುಳ್ಳಿ, ಕರ್ಬೇವಿನ ಸೊಪ್ಪು, ತಳ್ಮೆಣ್ಸಿಕಾಯಿ, ಸಾಸಿವೆ, ಕಡಲೆಬೇಳೆ ಇದಿಷ್ಟನ್ನು ಉಪಯೋಗಿಸ್ಕೊಂಡು ಇವತ್ತು ಅಡುಗೆ ಮಾಡ್ತಾವ್ನಿ. ಇದಿಷ್ಟರಲ್ಲಿ ಏನು ಅಡುಗೆ ಮಾಡೋಕ್ಕದ್ದು ಅಂತನಾ, ಅದ್ರ ಜೊತೆಗೆ ಅನ್ನ ಸಾರು ರೆಡಿ ಆಯ್ತಾಯಿದೆ. ಸೈಡ್ ಡಿಶ್ಶಿಗೆ ಏನಾದ್ರು ಮಾಡ್ಕೊಳ್ಳೋಣ ಅಂತ ಇದನ್ನು ಮಾಡ್ತಾವ್ನಿ. ಇದಕ್ಕೆ ಮೇಯ್ನು ಹೀರೋ ಎಂಟ್ರಿ ಆಗದೆ ಹೆಂಗೆ ಅಲ್ವಾ? ಇದಕ್ಕೆ ಮೇಯ್ನ್ ಏನಪ್ಪ ಅಂತಂದರೆ, ಇರಿ ಒಂದು ನಿಮಿಷ ಯಾರು ಅಂತ ತೋರಿಸ್ತೀನಿ ನಿಮಗೆ. ನೋಡಿ, ಕುಂಬಳಕಾಯಿ. ಕುಂಬಳಕಾಯಿನ ನಾನು ಇವತ್ತು ಪಲ್ಯ ಮಾಡ್ತಾಯಿದ್ದೀನಿ. ಸುಮಾರು ದಿವಸದಿಂದ ಮನೇಲಿತ್ತು, ಒಂದೆರಡು ತಿಂಗಳಿಂದ ಮನೇಲೇ ಇತ್ತು. ಅದಕ್ಕೇನಾದರೂ ಒಂದು ಗತಿ ಕಾಣಿಸ್ಬೇಕು ಅಂತ ಇವತ್ತು ಅದನ್ನು ಮಾಡ್ತಾಯಿದ್ದೀನಿ. ನೋಡಿ, ಇದಿಷ್ಟಕ್ಕೆ ಇದಕ್ಕೆ ಏನು ಬೇಕು ಅಂತಂದರೆ ಈರುಳ್ಳಿ, ತಳ್ಮೆಣ್ಸಿಕಾಯಿ, ಕರಿಬೇವು ಸೊಪ್ಪು, ಸಾಸಿವೆ, ಎಣ್ಣೆ ಮತ್ತು ಕಡಲೆಬೇಳೆ ಅಷ್ಟೇ. ಮೊದಲು ಬಾಣಲಿನ ಬಿಸಿ ಮಾಡೋಕ್ಕೆ ಇಟ್ಕೋಬೇಕು. ಆಮೇಲೆ ಅದಕ್ಕೆ ಎಣ್ಣೆ ಹಾಕಬೇಕು. ಆ ಎಣ್ಣೆ ಕಾದ್ಮೇಲೆ ಇನ್ನೇನು ಸಾಸಿವೆ ಸಾಸಿವೆ ಇದೆಯಲ್ಲ ಅದನ್ನು ಎತ್ತಿ ಸಾಸಿವೆ ಹಾಕೋದು ಅಷ್ಟೇ. ಸಾಸಿವೆ ಸ್ವಲ್ಪ ಸಿಡಿಲಿ ನೋಡಿ, ಸಾಸಿವೆ ಹಾಕ್ತೀನಿ ಇವಾಗ. ಎಣ್ಣೆ ಕಾದೋಗ್ಬಿಟ್ಟೈತಲ್ಲ, ತುಂಬ ಸಿಡಿತಾ ಇದೆ ನೋಡಿ. ಮತ್ತು ಇದಕ್ಕೆ ಒಂದು ಸ್ವಲ್ಪ ಕಡಲೆಬೇಳೆ ಹಾಕ್ಕೊತೀನಿ. ಇದೊಂಚೂರು ಕಲರ್ ಚೇಂಜ್ ಆಗೋ ಗಂಟ ಹುರ್ಕೋಬೇಕಷ್ಟೇ, ಜಾಸ್ತಿ ಸೀಸೋಕೆ ಹೋಗ್ಬೇಡಿ. ಒಂದು ಸ್ವಲ್ಪ ಕೆಂಪಗಾದರೆ ಸಾಕು, ಅಷ್ಟರವರೆಗೆ ನಾವು ಹುರ್ಕೊಳ್ಳೋಣ. ನೋಡಿ, ಈ ಥರ ಸಿಂಪಲಾಗಿ ಮಾಡ್ಕೊಂಡ್ರೆ ಅಡುಗೆ ಮಾಡೋಕ್ಕೂ ನಮಗೂ ಇಂಟ್ರೆಸ್ಟ್ ಚೆನ್ನಾಗಿರುತ್ತೆ. ತುಂಬ ಅದು ಇದು ಎಲ್ಲ ಸಾಮಾನು ಜಾಸ್ತಿ ಹಾಕೊಂಡು ಮಾಡಬೇಕು ಅಂತಂದರೆ ಅಡುಗೆ ಮಾಡೋಕ್ಕೆ ಅಡುಗೆ ಮಾಡೋಕ್ಕೆ ಬೇಜಾರು. ಹಾಗೆ ನೋಡಿ, ಅದ್ರ ಜೊತೆಗೆ ಇವಾಗ ಈರುಳ್ಳಿ, ತಳ್ಮೆಣ್ಸಿಕಾಯಿ ಮತ್ತು ಕರಿಬೇವು ಸೊಪ್ಪು ಮೂರು ಅಷ್ಟನ್ನು ಒಟ್ಟಿಗೆ ಹಾಕೋತೀನಿ. ಅದನ್ನ ಹಾಕೊಂಡು ಒಂದು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೆ ಹುರ್ಕೊಂಡ್ರೆ ಸಾಕು. ಇದನ್ನು ಜಾಸ್ತಿ ಹುರಿಯೋದೇನು ಬೇಡ, ಯಾಕಂದರೆ ಕುಂಬಳಕಾಯಿ ಜೊತೆನೂ ಬೇಯುತ್ತಲ್ವ. ಸೊ ಇವಾಗಲೇ ಫಸ್ಟೇ ಚೆನ್ನಾಗಿ ಬೇಯಿಸ್ಬಿಟ್ರೆ ಆ ಕುಂಬಳಕಾಯಿ ಜೊತೆಗೆ ಇನ್ನೂ ಬೆಂದೋಗ್ಬಿಡುತ್ತೆ. ಅದಕ್ಕೆ ನಾನು ಸ್ವಲ್ಪನೇ ಹಸಿ ವಾಸನೆ ಹೋಗೋವರೆಗೆ ಹುರ್ಕೋತೀನಿ ಅಷ್ಟೇ. ಅದಾದಮೇಲೆ ನಾನು ಸಣ್ಣ ಸಣ್ಣದಾಗಿ ಕುಂಬಳಕಾಯಿನ ಮೊದಲೇ ಕಟ್ ಮಾಡಿ ಇಟ್ಕೊಂಡು ಅದನ್ನು ತೊಳೆದು ಚೆನ್ನಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಅದನ್ನು ಇವಾಗ ಇದ್ರೊಳಗೆ ಹಾಕ್ಬಿಟ್ಟು ಚೆನ್ನಾಗಿ ಆ ಮಸಾಲೆ ಎಲ್ಲ ಈರುಳ್ಳಿ ಅದೆಲ್ಲನೂ ಹೊಂದ್ಕೊಳ್ಳೋ ರೀತಿ ಚೆನ್ನಾಗಿ ತಿರ್ಕೊಳ್ಳೋಣ.
ನೋಡಿ, ಇವಾಗ ನಾನು ಇದನ್ನೆಲ್ಲನೂ ಚೆನ್ನಾಗಿ ಹೊಂದ್ಕೊಳ್ಳೋ ರೀತಿ ತಿರ್ಕೊಂಡಾಯಿತು. ಇದಕ್ಕೆ ಇವಾಗ ಏನು ಮಾಡೋದಪ್ಪ ಅಂತಂದರೆ ಇನ್ನೇನಿಲ್ಲ, ಇದಕ್ಕೆ ಒಂದು ಪ್ಲೇಟನ್ನು ಮುಚ್ಚಿ ಕಡಿಮೆ ಉರಿನಲ್ಲಿ ನಿಧಾನಕ್ಕೆ ಬೇಯಿಸ್ಕೋಬೇಕು ಅಷ್ಟೇ. ಜಾಸ್ತಿ ಉರಿ ಕೊಡೋಕೆ ಹೋಗ್ಬೇಡಿ, ಯಾಕಂದರೆ ಎಣ್ಣೆನೂ ಸ್ವಲ್ಪನೇ ಉಪಯೋಗಿಸೋದ್ರಿಂದ ಬೇಗ ತಳ ಹಿಡ್ಕೊಂಬಿಡುತ್ತೆ. ಹಾಗಾಗಿ ಒಂದು ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಮಾಡ್ಕೊಳ್ಳೋಣ. ಇವಾಗ ಒಂದು ಪ್ಲೇಟ್ ಹಾಕಿ ಮುಚ್ಚಿಬಿಡೋಣ ಇದನ್ನು ನಾವು. ಇದನ್ನು ಒಂದು ಐದೈದು ನಿಮಿಷಕ್ಕೆ ಒಂದ್ಸರಿ ಇದನ್ನು ಪ್ಲೇಟ್ನ ತೆಗೆದು ತೆಗೆದು ಅದನ್ನು ತಿರುಗ್ಕೋತಾ ಇರೋಣ. ಯಾಕಂದರೆ ಎಣ್ಣೆಲಿ ಸ್ವಲ್ಪ ಕುಂಬಳಕಾಯಿ ಎಲ್ಲ ಚೆನ್ನಾಗಿ ಅದರದ್ದು ಎಲ್ಲ ಹೊಂದ್ಕೋಬೇಕು. ಹಂಗೆ ಐದೈದು ನಿಮಿಷಕ್ಕೂ ನಾವು ತಿರಿಬೇಕು. ಅದಾದಮೇಲೆ ಇದನ್ನು ಮತ್ತೆ ಯಥಾಸ್ಥಿತಿ ಪ್ಲೇಟ್ ಹಾಕಿ ಮುಚ್ಚಿಬಿಡೋಣ ಅಷ್ಟೇ. ಮತ್ತೆ ತೆಗಿಯೋದು, ಮತ್ತೆ ತಿರುಗಿಸೋದು, ಮತ್ತೆ ಮುಚ್ಚೋದು ಅಷ್ಟೇ. ಇದರಲ್ಲಿ ಒಂದು ಹತ್ತು ಹತ್ತು ನಿಮಿಷದವರೆಗೂ ಇದೇ ಕೆಲಸ ಆಗುತ್ತೆ. ಅದಾದಮೇಲೆ ಇದಕ್ಕೆ ಇನ್ನೊಂದು ಸೀಕ್ರೆಟ್ ಆಗಿರುವಂತಹ ಸಾಮಾನನ್ನು ಹಾಕಬೇಕು. ಅದೇನು ಅಂತನಾ, ಇಲ್ಲಿದೆ ನೋಡಿ, ಅದು ಏನಿಲ್ಲ, ಅದು ನೀವೇ ನೋಡಿ ಅದು ಏನು ಅಂತ. ಒಂದು ಲೋಟ ನೀರು ಅಷ್ಟೇ, ಇನ್ನೇನಿಲ್ಲ. ಯಾಕಂದರೆ ಕುಂಬಳಕಾಯಿ ಸ್ವಲ್ಪ ಮೇಲ್ಗಡೆ ಇದೆಯಲ್ಲ, ಅದು ಸ್ವಲ್ಪ ಸಾಫ್ಟ್ ಆಗಲಿ ಅಂತ ಅದರಲ್ಲಿ ಒಂದೇ ಒಂದು ಲೋಟ ಅಷ್ಟು ನೀರು ಹಾಕ್ಕೊತೀನಿ. ಜಾಸ್ತಿ ನೀರು ಹಾಕ್ಕೊಂಬೇಡಿ, ಯಾಕಂದರೆ ಅದು ರಸ ಥರ ಆಗಿಬಿಡುತ್ತೆ, ಗೊಜ್ಜಾಗಲ್ಲ, ಅದು ರಸ ಥರ ಸಾಂಬಾರು ಥರ ಆಗಿಬಿಡುತ್ತೆ. ಹಾಗಾಗಿ ಒಂದು ಸ್ವಲ್ಪನೇ ನೀರು ಹಾಕೊಳ್ಳ, ಒಂದು ಲೋಟ ಅಷ್ಟು ನೀರು ಹಾಕೊಳ್ಳೋಣ. ನೀರು ಹಾಕೊಂಡ್ಮೇಲೆ ಇದನ್ನು ಅದ್ರ ಜೊತೆಗೇ ಇನ್ನೊಂದು ತೆಂಗಿನಕಾಯಿ ತುರಿ ಇದೆಯಲ್ಲ, ಅದನ್ನು ಒಂದು ಸ್ವಲ್ಪ ನಿಮ್ಗೆ ಎಷ್ಟು ಬೇಕೋ ಅಷ್ಟು ತುರ್ಕೊಳ್ಳಿ, ಹಾಕೊಳ್ಳಿ. ಇಷ್ಟೇ ಹಾಕಬೇಕು ಅಷ್ಟೇ ಹಾಕಬೇಕು ಅನ್ನೋದೇನಿಲ್ಲ, ನಿಮ್ಮ ಬಾಯಿ ರುಚಿ, ನಿಮ್ಗೆ ಹೆಂಗೆ ಬೇಕೋ ಅಷ್ಟಷ್ಟು ಹಾಕೊಂಡು ನೀವು ಮಾಡ್ಕೊಂಡು ತಿನ್ಬೋದು. ಅವ್ರು ಹೇಳಿ ನಾವು ವೀಡಿಯೋದಲ್ಲಿ ಏನು ಹೇಳ್ತಿದ್ದೀವೋ ಅಷ್ಟೇ ಹಾಕಬೇಕು ಇಷ್ಟೇ ಹಾಕಬೇಕು ಅನ್ನೋದೇನಿಲ್ಲ. ನಿಮಗೆ ಉಪ್ಪು ಖಾರ ಎಷ್ಟು ಬೇಕು, ನಿಮ್ಗೆ ಏನೇನು ಹಾಕಬೇಕು ಅದನ್ನೆಲ್ಲ ಹಾಕೊಂಡ್ರೆ ಮುಗೀತು ಅಷ್ಟೇ. ಇದು ನಾನು ಮಾಡೋ ರೀತಿ ತೋರಿಸ್ತಾ ಇರೋದು. ನೀವು ಬೇಕಾದರೆ ಇದಕ್ಕೆ ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಅದು ಇದು ಅಂತ ಏನಾದರೂ ಹಾಕೋಬೋದು. ಇದನ್ನು ಮತ್ತೆ ತೆಗೆದ್ಬಿಟ್ಟು ಹಂಗೇನೆ ನೀರು ಹಾಕಿದ್ದೀವಿ ಅಂತ ಹಂಗೆ ಮುಚ್ಚಿಟ್ಬಿಡ್ಬೇಡಿ. ಒಂದು ಐದೈದು ನಿಮಿಷಕ್ಕೆ ಒಂದ್ಸರಿ ಅದನ್ನು ತಿರುಗ್ತಾ ಇರಬೇಕು, ಇಲ್ಲಾಂತಂದರೆ ಅದು ಗಟ್ಟಿ ಆಗ್ತಾ ಇರುತ್ತಲ್ಲ, ಅಂಟತ್ಕೊಂಬಿಡುತ್ತೆ. ತಿರಿದ್ಮೇಲೆ ಇನ್ನೇನು ಮತ್ತೆ ಮತ್ತೆ ಪ್ಲೇಟ್ ಮುಚ್ಚೋದು, ಮತ್ತೆ ತೆಗಿಯೋದು, ಮತ್ತೆ ತಿರುಗಿಸೋದು ಅಷ್ಟೇ. ಅದಕ್ಕೆ ನಿಮ್ಗೆ ಎಷ್ಟು ರುಚಿಗೆ ಎಷ್ಟು ಉಪ್ಪು ಬೇಕೋ ಅಷ್ಟು ಹಾಕೊಳ್ಳಿ, ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳಿ, ಜಾಸ್ತಿ ಹಾಕೋಕೆ ಹೋಗಬೇಡಿ, ಉಪ್ಪಾಗ್ಬಿಡುತ್ತೆ.
ಮತ್ತು ಇದನ್ನೆಲ್ಲ ಚೆನ್ನಾಗಿ ಒಂದು ಸರಿತಿ ತಿರ್ದ್ಬಿಡೋಣ. ತಿರ್ದ್ಬಿಟ್ಟಾದ್ಮೇಲೆ ಇದನ್ನು ಮುಚ್ಚಿ ಇಟ್ಬಿಡೋಣ. ಒಂದು ಐದು ನಿಮಿಷ ಆದಮೇಲೆ ನೀರೆಲ್ಲ ಸು ಬತ್ತೋಗುತ್ತೆ. ಆವಾಗ ನಾವು ಇದನ್ನು ಚಪಾತಿಗೋ ಅನ್ನಕ್ಕೋ ಏನಕ್ಕಾದರೂ ಹಾಕೊಂಡು ತಿನ್ಬೋದು, ಹಂಗೇನೂ ತಿನ್ಬೋದು. ಸೊ ಇದಿಷ್ಟು ಇವತ್ತು ನಾನು ಮಾಡುವಂಥ ಸಿಂಪಲಾಗಿ ಕುಂಬಳಕಾಯಿ ಪಲ್ಯನೋ ಗೊಜ್ಜೋ ಏನೋ ನಿಮ್ಗೆ ಹೆಂಗೆ ಬೇಕೋ ಹಂಗೆ ಅಂದ್ಕೊಳ್ಳಿ. ನಾವು ಇದನ್ನು ಕುಂಬಳಕಾಯಿ ಪಲ್ಯ ಅಂತ ಕರಿತೀವಿ. ಸೊ ಎಲ್ಲನೂ ಬೆಂದು ಸಾಫ್ಟ್ ಆಯಿತು. ಚಪಾತಿ, ಮುದ್ದೆ, ಅನ್ನ ಏನಕ್ಕೆ ಬೇಕಾದರೂ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಈ ಸಿಂಪಲಾಗಿ ಮಾಡಿದಂಥ ಕುಂಬಳಕಾಯಿ ಗೊಜ್ಜು ಹೆಂಗಿತ್ತು ಅಂತ ಎಲ್ಲರೂ ಕಮೆಂಟ್ ಮಾಡಿ ತಿಳಿಸಿ, ಹಾಗೆ ನನಗೆ ಪ್ರೋತ್ಸಾಹ ಕೊಡಿ ಅಂತ ಹೇಳ್ತಾ ನಾನು ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಕೊನೆಯದಾಗಿ ಕೇಳ್ತಾ ಇದ್ದೀನಿ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಷ್ಟೇ, ಇನ್ನೇನಿಲ್ಲ, ಟೆನ್ಷನ್ ತೊಗೋಬೇಡಿ.